ಅವನ ಟ್ರೈನ್ ಪಟ್ಟೆ ಹತ್ತಿರ ಅವನ ಹೆಣವಾಗಿ ಸಿಕ್ಕಿತು. ಇದು ಕೊಲೆ ಎಂಬುದನ್ನು ನಾವು ಪರಿಗಣಿಸಿ ಇದರ ಮುಂದೆ. ನನ್ನ ಹೆಸರು ಅನ್ಸಾರ್ ಅಂತೇಳಿ ಬಜಾಲ್ ನಿವಾಸಿಯಾಗಿದ್ದೇನೆ. ತುಕ್ಕ ನೌಫಲ್ ನನ್ನ ಭಾವ. ತುಕ್ಕ ನೌಫಲ್ನದು ನವೆಂಬರ್ ಒಂದನೇ ತಾರೀಕಿನಂದು ಕೇರಳದಲ್ಲಿರುವಂಥ ಉಪ್ಪಳ ಗೇಟ್ ಮತ್ತು ಹಿದಾಯತ್ ನಗರ ನಡುವಿನಲ್ಲಿ ಅವನ ಟ್ರೈನ್ ಪಟ್ಟೆ ಹತ್ತಿರ ಅವನ ಹೆಣವಾಗಿ ಸಿಕ್ಕಿತ್ತು. ಆ ಸಮಯದಲ್ಲಿ ರೈಲ್ವೆ ಪೊಲೀಸ್ನವರು ಆರು ಹದಿನೈದಕ್ಕೆ ಕೇಸನ್ನು ಪರಿಶೀಲನೆ ಮಾಡಿ ಅದು ಟ್ರೈನ್ ತಾಗಿದ್ದ ಹಲ್ಲ ಕೊಲೆ ಅಂತೇಳಿ ಮಂಜೇಶ್ವರ ಪೊಲೀಸ್ ಠಾಣೆಗೆ ವರ್ಗಾಯಿಸಿದರು. ಆನಂತರ ಪೋಸ್ಟ್ ಮಾರ್ಟರಿ ಕಾಸರಗೋಡಿನಲ್ಲಿರುವಂಥ ಜಿಲ್ಲಾ ಹಾಸ್ಪಿಟ್ಲ್ನಲ್ಲಿ ಪೋಸ್ಟ್ ಮಾರ್ಟಮ್ ನಡೆಸಲಾಯಿತು. ಅದರ ಬಂದಂಥ ಆಧಾರದ ಪ್ರಕಾರ ಅವರು ಇದು ಕೊಲೆ ಅಲ್ಲ, ಇದು ಟ್ರೈನ್ ತಾಗಿ ಮರಣ ಹೊಂದಿದ್ದಾನೆ ಎಂದು ಪೊಲೀಸ್ನವರು ಅದರಲ್ಲಿ ಕ್ಲೋಸ್ ಮಾಡಲಿಕ್ಕೆ ನೋಡಿದರು. ಡಿ ಎಸ್ ಪಿ ನೇತೃತ್ವದಲ್ಲಿ ಮಾಡಿದಂತಹ ಸ್ಕ್ವಾಡ್, ತನಿಖಾ ಸ್ಕ್ವಾಡನ್ನು, ಆ ಸ್ಕ್ವಾಡ್ನ ಮುಖಾಂತರ ಇದು ಕೊಲೆಯಲ್ಲ ಎಂಬುದನ್ನು ಹೇಳಲಿಕ್ಕೆ ಶುರು ಮಾಡಿದರು. ಆವಾಗ ನಾವು ಇದು ಕೊಲೆನೇ ಎಂಬುದನ್ನಾಗಿ ಊರಿನವರ ಸಹಕಾರದೊಂದಿಗೆ, ಆ ಊರಿನವರು ಹೇಳಿದ ಮಾತಿನೊಂದಿಗೆ, ನಾವು ಕಂಡಂಥ ಕೆಲವು ಅಂಶಗಳೊಂದಿಗೆ, ಅವನಿಗಿರುವಂಥ ಪರಿಸ್ಥಿತಿಯಲ್ಲಿ ನೋಡಿ ಇದು ಕೊಲೆ ಎಂಬುದನ್ನು ನಾವು ಪರಿಗಣಿಸಿ ಇದರ ಮುಂದೆ ನಾವು ಹೋರಾಡಲಿಕ್ಕೆ ಮುಂದಾಗಿದ್ದೇವೆ. ನಮಗೆ ಬೇಕಾಗಿರೋದು ತುಕ್ಕ ನೌಫಲ್ನನ್ನು ಕೊಲೆ ಮಾಡಿದವರು ಯಾರು, ಇಷ್ಟೇ. ಅವನ ಗೆಳೆಯರು ಕೆಲವು ಪಟ್ಟಿಗಳನ್ನು ಕೊಟ್ಟಿದ್ದರು, ಕೆಲವು ಕೆಲವು ಚಿಟ್ ಇದರಲ್ಲಿ ಹೆಸರುಗಳನ್ನು ಪೊಲೀಸ್ ಠಾಣೆಗೆ ಕೊಟ್ಟಿದ್ದರು. ಆ ಪೊಲೀಸ್ ಠಾಣೆಗೆ ಕೊಟ್ಟಂಥ ಆ ಹೆಸರುಗಳನ್ನು ಪೊಲೀಸ್ನವರು ಪರಿಶೀಲನೆ ಮಾಡಿದಂತ ಹೇಳ್ತಾ ಇದ್ದಾರೆ. ಅದು ಯಾವ ಥರ ಪರಿಶೀಲನೆ ಮಾಡಿದಂತ ಗೊತ್ತಾಗ್ತಾ ಇಲ್ಲ. ಇದಕ್ಕೆ ನಾವು ಕೆಲವು ಕೇರಳ ಮಾಧ್ಯಮಗಳಲ್ಲಿ ಕೂಡ ಚರ್ಚೆ ಮಾಡಿ, ಅದು ಯಾವ ಥರನಾದರೂ ಕೆಲವು ಪೊಲೀಸ್ ಅಧಿಕಾರಿ ಕೂಡ ಚರ್ಚೆ ಮಾಡಿ, ಕೆಲವು ರಾಜಕೀಯ ವ್ಯಕ್ತಿಗಳನ್ನು ಅದರಲ್ಲಿ ಚರ್ಚೆ ಮಾಡಿ ಅವರ ಜೊತೆ ನಾವು ಇದಕ್ಕೆ ಮುಂದೆ ಹೋಗ್ತಾ ಇದ್ದೇವೆ. ಕೇರಳದಲ್ಲಿ ಪೊಲೀಸ್ ಟ್ರೈನ್ ತಾಗಿದೆ ಎಂದು ಹೇಳಿದ್ದು ಯಾವ ಕಾರಣದಲ್ಲಿ ಅಂತಲೇ ಗೊತ್ತಾಗ್ತಾ ಇಲ್ಲ. ಅದು ಕಾರಣ ನಮಗೆ ಬೇಕು ಒಂದು. ಎರಡನೇದಾಗಿ ರೀ ಇಂಕ್ವೈರಿ ಮಾಡ್ತಾರೆ ಅಂತ ಹೇಳಿದರು ಮೊನ್ನೆ ಮೊನ್ನೆ ನಮಗೆ ಹೋದಂಥ ಸಮಯದಲ್ಲಿ, ಇದನ್ನು ಇನ್ನು ರೀ ಇಂಕ್ವೈರಿ ಮಾಡ್ತೇವೆ, ರೀಯಾಗಿ ನಾವು ಅದನ್ನು ಕೇಸನ್ನು ಪರಿಶೀಲನೆ ಮಾಡ್ತೇವೆ ಅಂತ ಇದೇ ಪೊಲೀಸ್ನವರು ನಮಗೆ ಉತ್ತರ ಹೇಳಿದರು. ಅದು ಯಾವ ಥರ ಯಾವಾಗ ಅದು ಕೂಡ ನಮಗೆ ಆದಷ್ಟು ಬೇಗ ಮಾಡಿ ನಮಗೆ ನ್ಯಾಯ ದೊರಕಿಸಿಕೊಡ್ಬೇಕಂತ ನಾವು ಕೇಳ್ತೇವೆ. ನಮಗೆ ಬಂದಂತಹ ಪ್ರಕಾರ ಸ್ಕೂಟರ್ನಲ್ಲಿ ಜಿ ಪಿ ಎಸ್ ಇದೆಯಂತ ನಮಗೆ ಬಂದಂಥ ಮಾಹಿತಿ ಪ್ರಕಾರ ಸ್ಕೂಟರ್ನಲ್ಲಿ ಜಿ ಪಿ ಎಸ್ ಇದೆಯಂತ. ಅಪ್ಪ ಇಷ್ಟರ ತನಕ ತನಿಖಾ ತಂಡವು ಈ ಜಿ ಪಿ ಎಸ್ ಅನ್ನು ಯಾಕೆ ನೋಡಲಿಲ್ಲ? ಅದರಲ್ಲಿ ಜಿ ಪಿ ಎಸ್ ಇದೆಯೋ ಇಲ್ಲವೋ ಎಂಬುದನ್ನು ಪರಿಶೀಲನೆ ಯಾಕೆ ಮಾಡಲಿಲ್ಲ? ಇದನ್ನು ಕೂಡ ನಮಗೆ ತಿಳಿಸ್ಬೇಕು. ಟ್ರೈನ್ ತಾಗಿದರೆ ಅವನ ರಕ್ತ ಎಲ್ಲಿ ಹೋಯಿತು? ಅವನಿಗೆ ರಕ್ತ ಬರಬೇಕಲ್ಲ, ಒಂದು ಮನುಷ್ಯನಿಗೆ ಒಂದು ಕೋಳಿಗಿದ್ದಷ್ಟು ರಕ್ತ ಅದು ಅವನ ಶರೀರದಲ್ಲಿ ಇರಬೇಕಲ್ಲ, ಆ ರಕ್ತ ಎಲ್ಲಿ ಹೋಯಿತು? ಆ ರಕ್ತದ ವಿಷಯದಲ್ಲಿ ಇವರು ಹೇಳ್ತಾ ಇಲ್ಲ. ಟ್ರೈನ್ನ ಆ ಅಲ್ಲಿರುವಂಥ ಜಲ್ಲಿಕಲ್ಲಿನ ಅಡಿಯಲ್ಲಿ ಅಲ್ಪ ಸ್ವಲ್ಪ ರಕ್ತಗಳಿವೆ. ಅದು ಯಾವುದಂತ ಹೇಳಿದರೆ ಅವನ ತಲೆಗೆ ಒಂದು ಏಟಾಗಿದೆ, ಅದು ಈ ಕಲ್ಲಿನ ಏಟು, ಅದರಿಂದ ಬಂದಂಥ ರಕ್ತಗಳು. ಆದರೆ ಕತ್ತು ಕಡ್ದಂಥ ರಕ್ತಗಳು ಎಲ್ಲಿ ಹೋಯಿತು? ಅದನ್ನು ಕೂಡ ನಮಗೆ ಪೊಲೀಸ್ನವರು ನಮಗೆ ತಿಳಿಸ್ಬೇಕು. ಸಿ ಸಿ ಕ್ಯಾಮರಾದಲ್ಲಿ ಸಿಕ್ಕ ಹಾಗೆ ಮೂರು ಜನರು ಅಲ್ಲಿ ಹುಡುಕ್ತಾ ಇದ್ದರು ಇವನನ್ನು. ಮೊದಲಾಗಿ ಒಬ್ಬ ಫ್ರೆಂಡ್, ಅವನಿಗೆ ಫ್ರೆಂಡ್ ಅಲ್ಲ, ಒಬ್ಬ ಸಿಕ್ಕಿದ, ಅವನು ಇವನು ವೇರಿ. ಅವನು ಸಿಕ್ಕಿದ ಕೂಡಲೇ ನೌಫಾಲ್ ಯಾರಂತ ಕೇಳಿದ್ರು. ಇವನು ಯಾ ನೀನು ಯಾರಪ್ಪ, ನೀನು ಯಾಕೆ ಇಲ್ಲಿ ನಿಂತಿದ್ದೆ ಅಂತ ಕೇಳುವಾಗ ಅವನು ಮಾತಾಡಲಿಲ್ಲ, ಅವನಿಗೆ ಗುರ್ತ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆ ಗುರ್ತ ಸಿಕ್ಕಿಲ್ಲ ಅಂದ್ರೆ ಅವನು ಆ ಕಡೆ ಹೋದ. ಪುನಃ ಇವರು ಮೂರು ಜನ ಕರ್ಕೊಂಡು ಕಾರಲ್ಲಿ ಬಂದು ಇಲ್ಲಿ ತಿರುಗಿದ್ರು. ಆ ತಿರುಗಿದಂತ ಸಿ ಸಿ ಕ್ಯಾಮರಾಗಳು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದೆ. ಆ ಆವಾಗ ಆ ಮೂರು ಜನರಿಗೆ ಯಾಕೆ ಸಿಕ್ಕಿಲ್ಲ, ಇವನು ನೌಫಾಲ್ ಅಂತೇಳಿ ಯಾಕೆ ಗೊತ್ತ ಗೊತ್ತಾ ಇಲ್ಲ? ಯಾಕಂತ ಹೇಳಿದ್ರೆ ಇವನು ಆ ತಿರುಗಿ ನೋಡಿದವನು ನೌಫಾಲು ಒಂದೇ ಜೈಲಲ್ಲಿ, ಒಂದೇ ರೂಮಲ್ಲಿ, ಒಂದೇ ಕತ್ತೆಯಲ್ಲಿ, ಒಂದೇ ಜಾಗೆಯಲ್ಲಿ ಬೆಡ್ಡಲ್ಲಿ ಮಲಗಿದವರು. ಯಾಕೆ ಅವನಿಗೆ ಗುರುತ ಸಿಕ್ಕಿಲ್ಲ? ಅದು ಕೂಡ ನಮಗೆ ಅವನಿಂದನೇ ಗೊತ್ತಾಗಬೇಕು. ಅದನ್ನು ಕೂಡ ಪೊಲೀಸ್ನವರು ಪರಿಶೀಲನೆ ಮಾಡಬೇಕು. ಊರಿನಲ್ಲಿ ಆ ಟ್ರೈನಿನಲ್ಲಿ ಅವನು ಹೆಣವಾಗಿ ಬಿದ್ದ ಜಾಗೆಯಲ್ಲಿ, ಹೆಣವಾಗಿ ಬಿದ್ದಂಥ ಜಾಗೆಯಲ್ಲಿ ಒಬ್ಬ ನಾಲ್ಕೈದು ಸಲ ನಡ್ಕೊಂಡು ಹೋಗಿದ್ದಾನೆ. ಇವನು ಬೀಳೋದಕ್ಕಿಂತ ಒಂದು ತಾಸು ಮುಂಚೆ, ಮತ್ತೆ ಅವನು ಬಿದ್ದ ನಂತರ ಪೊಲೀಸ್ನವರು ಬಂದು ಎತ್ಕೊಂಡು ಹೋದ ನಂತರ ಕೂಡ ಅದು ಯಾವ ಕಾರಣಕ್ಕೆ ಹೋದರು? ಅವನು ಯಾಕೆ ಅಲ್ಲಿ ಹುಡುಕ್ಬೇಕು? ಹೆಣ ತಕೊಂಡು ಹೋಗಿ ಆಯ್ತು, ಮತ್ತೆ ಏನು ಹುಡುಕ್ತಾ ಇದ್ದಾನೆ ಅವನು? ಅದು ಕೂಡ ಪೊಲೀಸರು ಆದಷ್ಟು ಬೇಗ ಪರಿಶೀಲನೆ ಮಾಡಬೇಕು. ಮತ್ತೆ ಹೆಣ ಸಿಕ್ಕಿದಂಥ ಜಾಗೆಯಲ್ಲಿ ಅಲ್ಲಿ ಫ್ಲ್ಯಾಟ್ನಲ್ಲಿ ಇದ್ದಂಥ ಜನರು, ಅಲ್ಲಿ ಸ್ವಲ್ಪ ದೂರದಲ್ಲಿ, ಅತಿ ಅಂದ್ರೆ ಕಣ್ಣಿಗೆ ಕಾಣುವಷ್ಟು ದೂರದಲ್ಲಿ ಇರುವಂಥ ಒಂದು ಫ್ಲ್ಯಾಟ್ ಇದೆ. ಆ ಫ್ಲ್ಯಾಟಲ್ಲಿ ಅಲ್ಲಿರುವಂತಹ ಕೌನ್ಸಿಲರೇ ಖುದ್ದಾಗಿ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇದು ಟ್ರೈನ್ ತಾಗಿದ್ದಲ್ಲ, ಇದು ಮರ್ಡರ್ ಅಂತ ಹೇಳಿ. ಹಾಗಾದರೆ ಅವರನ್ನು ಕರೆದು ಯಾಕೆ ವಿಚಾರಿಸಿಲ್ಲ? ಅದು ನೀವು ಹೇಳಿದ ಹೆಂಗೆ ಅಂತ ಹೇಳಿ, ಮತ್ತೆ ಇದು ಯಾತಕ್ಕೋಸ್ಕರ ಆಯ್ತಂತ ಹೇಳಿ ಅದು ನಮಗೆ ಕೂಡ ಆದಷ್ಟು ಬೇಗ ತಿಳಿಸ್ಬೇಕು. ಮತ್ತೆ ಕರ್ನಾಟಕ ಪೊಲೀಸ್ನವರು ಇದನ್ನು ಆದಷ್ಟು ಪರಿಗಣಿಸಿ ಆದಷ್ಟು ಇದನ್ನು ಮುಂದೆ ನಮಗೆ ತಗೊಂಡೋಗಿ ಅದನ್ನು ಕೊಲೆ ಮಾಡಿದವರು ಯಾರಂತೇಳಿ ಪತ್ತೆ ಹಚ್ಚಲಿಕ್ಕೆ ಸಹಕರಿಸಬೇಕು.
ಮತ್ತೆ ಅವನ ಕೈಯಲ್ಲಿ ಒಂದು ಮೊಬೈಲ್ ಇತ್ತು. ಈ ಮೊಬೈಲ್ ಎಲ್ಲಿ ಹೋಯಿತು? ಅವನ ಮೊಬೈಲನ್ನು ಎಂದಿಗೂ ಇಂದಿಗೂ ಪೊಲೀಸ್ನವರು ಹಿಡೀಲಿಕ್ಕಾಗಿಲ್ಲ, ಅದನ್ನು ಹುಡುಕ್ಲಿಕ್ಕಾಗಿಲ್ಲ. ಈ ಮೊಬೈಲ್ ಎಲ್ಲಿ ಹೋಯಿತು ಅದು ಕೂಡ ನಮಗೆ ಆದಷ್ಟು ಬೇಗ ತಿಳಿಸ್ಬೇಕು. ಯಾಕೆಂದ್ರೆ ಮೊಬೈಲ್ ಇಲ್ಲ ಅಲ್ಲ ಅವನ ಕೈಯಲ್ಲಿ, ಅದು ಮೊಬೈಲ್ ಯಾರು ತಕೊಂಡು ಹೋದ್ರು, ಅದರಲ್ಲಿ ಮೊಬೈಲಲ್ಲಿ ಏನಿದೆ, ಅದು ಏನು ವಿಷಯ, ಇದನ್ನೆಲ್ಲ ನಮಗೆ ಮೊಬೈಲ್ ವಿಷಯದಲ್ಲಿ ನಮ್ಗೆ ಕೊಟ್ಟಿಲ್ಲ. ಮತ್ತೊಂದು ಎರಡು ಸಿಮ್ ಅಲ್ಲಿ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ, ಅದು ಏನು ಸಿಮ್ ಅಂತ ನಮ್ಗೆ ಕೂಡ ಗೊತ್ತಿಲ್ಲ. ಆ ಸಿಮ್ನ ಡೀಟೇಲ್ಸ್ ಏನಿದೆ, ಡೀಟೇಲ್ಸ್ ಎಲ್ಲಿದೆ, ಅದು ಕೂಡ ಪೊಲೀಸ್ನವರು ಕೊಟ್ಟಿಲ್ಲ. ಆ ಸಿಮ್ ಎಲ್ಲಿಂದ ಬಂತು? ಪೊಲೀಸ್ ಇನ್ಸ್ಪೆಕ್ಟರ್ ಹೊಸತಾಗಿ ಬಂದಿದ್ದಾರೆ. ನಮ್ಮ ಅವರು ಕೆಲವು ಜನ ಹೇಳ್ತಾ ಇದ್ದಾರೆ, ಅವರು ಕೆಲವು ಜಾಗೆಯಲ್ಲಿ ಹೋಗಿ ಒಳ್ಳೆ ಸ್ಟ್ರಿಕ್ಟ್ ಪೊಲೀಸ್ ಆಫೀಸರ್ ಅಂತ ಹೇಳ್ತಾ ಇದ್ದಾರೆ. ಅಂತ ಪೊಲೀಸ್ ಇನ್ಸ್ಪೆಕ್ಟರ್ ಹೊಸತಾಗಿ ಬಂದವರು ನಮ್ಮನ್ನು ಕರೆದಿದ್ರು. ಕರೆದು ಇನ್ನು ಮೇಲಿರುವಂಥ ಮುಂಚಿರುವಂಥ ಕಮಿಟಿಯನ್ನು ನಾವು ಚೇಂಜಸ್ ಮಾಡ್ತೇವೆ, ಇನ್ನು ನಾವು ಹೊಸತಾಗಿ ನಾವು ಇಂಕ್ವೈರಿ ಮಾಡ್ತೇವೆ ಅಂತ ಹೇಳಿದ್ದಾರೆ. ಅದು ಯಾವಾಗ ಇಂಕ್ವೈರಿ ಮಾಡ್ತಾರೆ ಅಂತೇಳಿ ನಮಗೆ ಗೊತ್ತಾಗ್ತಾ ಇಲ್ಲ. ಆದರೆ ಇಂಕ್ವೈರಿ ಯಾವ ರೀತಿ ಮಾಡ್ತಾರೆ ಅಂತೇಳಿ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅವ್ರು ಮಾಡ್ಬೋದು ಅಂತೇಳಿ ನಮಗೆ ಧೈರ್ಯ ಇದೆ. ಅಂದರೆ ಅವರು ಆದಷ್ಟು ವಿಷಯದಲ್ಲಿ ಕೂಡ ಅವರು ಪರ್ಫೆಕ್ಟ್ ಆಗಿದ್ದವರು ಅಂತೇಳಿ ನಮಗೆ ಮಾಹಿತಿ ಕೂಡ ಸಿಕ್ಕಿದೆ. ಆದರೆ ಆ ಇನ್ಸ್ಪೆಕ್ಟರ್ ಬಂದ ನಂತರ ಇನ್ಸ್ಪೆಕ್ಟರ್ ಭಾಗವಾಗಿ ಹೊಸತಾಗಿ ನಮಗೆ ಒಂದು ಈಗ ಬೆಳಿಗ್ಗೆ ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಇದು ಮರ್ಡರ್ ಅಂತ ಹೇಳಿ ಅಲ್ಲಿರುವಂತ ಒಂದು ಸ್ಕ್ವಾಡ್, ಸ್ಕ್ವಾಡ್ ಅಂದ್ರೆ ಅಲ್ಲಿ ಸ್ಪೆಷಲ್ ಸ್ಕ್ವಾಡ್ ಆಗಿದ್ದವರ ಆ ಎಸ್ ಐ ಅವರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಅವರು ಕೂಡ ಇದನ್ನು ಇದರ ವಿಷಯದಲ್ಲಿ ಹುಡುಕ್ತಾ ಇದ್ದಾರೆ. ಅವರು ಕೂಡ ಆದಷ್ಟು ಬೇಗ ಇದನ್ನು ಹುಡುಕಿ ಕೊಡ್ತಾರೆ ಅಂತ ನಮ್ಗೊಂದು ಧೈರ್ಯ ಇದೆ. ಆದರೆ ಮಂಗಳೂರಿನ ಕಮಿಷನರಿಗೆ ನಾವು ಒಂದು ಹೇಳ್ತಾ ಇರೋದು, ನಿಷ್ಠಾವಂತ ಪೊಲೀಸ್ ಕಮಿಷನರ್ ಆಗಿ ನಮ್ಮ ಊರಿನ ಒಬ್ಬ ಹುಡುಗ, ಅವನು ಏನು ಕೇಸ್ ಮಾಡಿರಲಿ ಅದು ಬೇಡ ನಮಗೆ. ನಮಗೆ ಬೇಕಾಗಿರೋದು ಅವನು ಕೊಂದವರು ಯಾರಂತಲ್ಲಿ ಹುಡುಕಲಿಕ್ಕೆ ಕಮಿಷನರ್ ಕೂಡ ಸಹಕರಿಸಬೇಕು. ಆದಷ್ಟು ಬೇಗ ನಮಗೆ ಈ ಈ ನೌಫಲ್ನ ಕೊಲೆ ಮಾಡಿದವರು ಯಾರನ್ನು ಪತ್ತೆ ಹಚ್ಚಿ ನಮಗೆ ನ್ಯಾಯ ದೊರಕಿಸಿಕೊಡ್ಬೇಕಂತೇಳಿ ಎಲ್ಲರ ಹತ್ರ ಕೇಳ್ತಾ ಇದ್ದೇನೆ.